ಎಲ್ಲರೂ ಒಂದು ಜೋರಾದ ಚಪ್ಪಾಳೆಯನ್ನು ನೀಡುತ್ತಾ ಅವರನ್ನ ಈ ಸುಂದರವಾದ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ.
ಬಂದ್ ಮಾಡಕ್ಕೆ
ಇವತ್ತು ನಮ್ಮ ಸಾಗರದಲ್ಲಿ ಮಾನ್ಸೂನ್ ವಾಲಿಬಾಲ್ ಕ್ಲಬ್ ಇದರ ಉದ್ಘಾಟನೆ ಕಾರ್ಯಕ್ರಮವನ್ನ ಈಗಾಗಲೇ ನಮ್ಮ ಶಾಸಕರು ನಡೆಸ್ತಾ ಇದ್ದಾರೆ.
ಓಕೆ ಅಣ್ಣ.
ಒಂದು ಜೋರಾದ ಚಪ್ಪಾಳೆಯನ್ನು ಅವರಿಗೆ ನೀಡೋಣ. ನಾಯಕ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕ ಗೋಪಾಲಕೃಷ್ಣ ಬೇಳೂರವರು ವಿದ್ಯುಕ್ತವಾದ ಚಾಲನೆಯನ್ನ ಈ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ.
ಹಾ
ಇವತ್ತಿನ ಮಾನ್ಸೂನ್ ವಾಲಿಬಾಲ್ ಕ್ಲಬ್ ಈ ಕ್ಲಬ್ನ ಅದ್ಭುತವಾದ ಉದ್ಘಾಟನೆಯನ್ನ ಈಗಾಗಲೇ ನಮ್ಮ ನೆಚ್ಚಿನ ಶಾಸಕರು ನೆರವೇರಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನು ಅವರಿಗೆ ನೀಡೋಣ. Clap of applause.
Zakir Bhai,
ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅರಯ್ಯ ಒಂದೆರಡು ಜನರಿಗೆ ಸನ್ಮಾನವನ್ನ ಇಟ್ಕೊಂಡಿದ್ದಾರೆ.
ಕೈಮ್ ಭಾಯ್ ಇಧರ್ ದೇಖೋ.
ಸಣ್ಣ ಗೌರವವನ್ನು ಅವರಿಗೆ ನೀಡ್ತಾ ಇದ್ದಾರೆ.
ಗಡಿಬಿಡಿ ಆಗ್ತಿದೆ.
ಒಂದು ಜೋರಾದ ಚಪ್ಪಾಳೆಯನ್ನು ಅವರಿಗೆ ನೀಡೋಣ. ಅದೇ ರೀತಿ ಅಚ್ಯುತ್ ಕ್ಲಬ್ನ ಮುಖ್ಯಸ್ಥರು ಸಲೀಂ, ಅದೇ ರೀತಿ ಮೊಹಮ್ಮದ್ ರೌಫ್ ಅವರು ತುಂಬಾ ಸಪೋರ್ಟರ್ ನಮ್ಮ ನಡೆಸ್ತಾ ಇದ್ದಾರೆ.
ಜಾಕೀರ್ ಭಾಯ್ ಓಕೆ.
ವಿಶೇಷ ಬಂದು ಭಾಗವಹಿಸಿ. ಯಾಕಂದ್ರೆ ಯುವಕರಂದ್ರೆ ಇದ್ದಿದ್ದೆ ವಾಲಿಬಾಲು ಎಲ್ಲ ಬಿಟ್ಬಿಟ್ಟಾರೆ. ಕಬಡ್ಡಿ, ವಾಲಿಬಾಲು, ಥ್ರೋಬಾಲು ಯಾವ್ದು ಇಲ್ಲ, ಓನ್ಲಿ ಕ್ರಿಕೆಟ್. ಅದು ಬಿಟ್ಟರೆ ಬೇರೆ ಯಾವುದು ಕಾಣ್ತಾ ಇಲ್ಲ ಅವ್ರಿಗೆ. ಹಂಗಾಗಿ ಆ ಕ್ರಿಕೆಟ್ ಅನ್ನ ಕಮ್ಮಿ ಮಾಡಿ ಇವತ್ತು ಇಂಥ ಒಂದು ವಾಲಿಬಾಲು, ಶಟಲ್ ಕಾಕು ಇಂಥವೆಲ್ಲ ಆಡಿದ್ರೆ ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಇದು ಭಾಳ ಚೆನ್ನಾಗಿದೆ. ಆ, ಮೊನ್ನೆ ಯಾವಾಗ ಮದುವೆಗೂ ಬಂದಿದ್ದೇನೆ, ಮದುವೆ ನಡೀತು, ಚೆನ್ನಾಗಿ ನಡೆದಿತ್ತು, ಎರಡೂ ನಡೀತಾ ಇದೆ. ಆದ್ರೆ ಇಂಥ ಒಂದು ಕ್ಲಬ್ ಅನ್ನ ಸಾಗರದಲ್ಲಿ ಮಾಡಿದ್ದಾನಲ್ಲ ರಯಾನ, ತುಂಬಾ ಖುಷಿ ಆಗ್ತದೆ. ನಿಮ್ಗೆ ಅಭಿನಂದನೆ ಕಣ ಇನ್ನೊಂದ್ಸರಿ. ಯಾಕಂದ್ರೆ ಅವ್ನ ಮನಸ್ಸಿತ್ತು ಈ ತರ ಮಾಡಬೇಕು ಅನ್ನೋದೊಂದು ಆಸೆ ಇಟ್ಕೊಂಡು ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ಬೇಕು. ನೀವು ಸಹಕಾರ ಕೊಡಿ, ನಾನು ಸಹಕಾರ ಕೊಡ್ತೀನಿ, ಎಲ್ಲರೂ ಸಹಕಾರ ಕೊಡೋಣ. ಅವನ ಭವಿಷ್ಯದಲ್ಲಿ ಉತ್ತಮವಾದಂತ ಇನ್ನೂ ನಾಲ್ಕೈದು ಕ್ಲಬ್ ಮಾಡುವಂತ ಶಕ್ತಿ ಭಗವಂತ ಕೊಡ್ಲಿ ಅಂತ ಅಭಿನಂದನೆ. ಓಕೆ, ಅದಕ್ಕೆ ಹಾ ಅವನು ನ್ಯಾಷನಲ್ ಅಲ್ಲಿ ಆಟ ಆಡಿ ಬಂದಿದ್ದಾನಂತೆ. ಹಂಗಾಗಿ ಕೋಚಿಂಗ್ ಬಗ್ಗೆ ಏನು ತಲೆಬಿಸಿ ಇಲ್ಲ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾನೆ.
ರಯಾನ್, ನಾನು ಬರ್ತೀನಿ ಕಣ, ಒಂದೊಂದ್ಸರಿ ಟೈಮ್ ಇದ್ರೆ ನಾನು ಬಂದೊಂದು ಆಟ ಆಡಿ ಹೋಗ್ತೀನಿ ಮರೆ. ನನಗೂ ಒಂಚೂರು ಹೇಳ್ಕೊಡೋಣ ಇರ್ಲಿ. ಯಾಕಂದ್ರೆ ನಾವು ಬಾಲ್ ಹಾಕಿದ್ರೆ ಎಲ್ಲೋ ಹೋಗ್ತದೆ. ಅದಕ್ಕಾಗಿ ಒಂದ್ ಸ್ವಲ್ಪ ಬೇಕಲ್ಲ, ನಾವು ಒಂದ್ ಸ್ವಲ್ಪ ಟೈಮ್ ಇದ್ದಾಗ ಆಟ ಆಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಮ- ನನಗೂ ಖುಷಿ ಆಗುತ್ತೆ ಇಂಥ. ಯಾಕಂದ್ರೆ ಪರಿಸರ ಚೆನ್ನಾಗಿದೆ, ಆ ಕಡೆ ಈ ಕಡೆ ಒಳ್ಳೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆ ಆಟ ಆಡೋಕೆ ಖುಷಿ ಆಗುತ್ತೆ. ಅದರಿಂದ ಇಂಥ ಒಂದು ಸಂಸ್ಥೆ ಕಟ್ಟಿದ ರಯಾನ್ ಮತ್ತು ತಂದೆಯವರಿಗೆ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತು ಮುಗಿಸಿದ್ರೆ. ಎಲ್ಲರಿಗೂ ಒಳ್ಳೇದಾಗಲಿ.